ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಶಾಂತಿ ಸಭೆ. ಕುಷ್ಟಗಿ ಪಟ್ಟಣದ ಶ್ರೀ ಬುದ್ಧಿ ಬಸವೇಶ್ವರ ದೇವಸ್ಥಾನದ ಸಭಾಂಗಣದಲ್ಲಿ ನಡೆದ ಕುಷ್ಟಗಿ ಪೊಲೀಸ್ ವೃತ್ತ ಮತ್ತು ಪೊಲೀಸ್ ಠಾಣೆಯ ವೃತ್ತದಲ್ಲಿ ಆಯೋಜಿಸಿದ್ದ ಶಾಂತಿ ಸಭೆಯ ಪ್ರಾಸ್ತಾವಿಕ ನುಡಿಯನ್ನಾಡಿದ ಪಿಎಸ್ಐ ಹನುಮಂತಪ್ಪ ತಾಳವಾರ್, ಕುಷ್ಟಗಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ 132 ಸ್ಥಳಗಳಲ್ಲಿ ಗಣೇಶ ಮೂರ್ತಿ ಸ್ಥಾಪನೆಗೆ ಅವಕಾಶವನ್ನು ನೀಡಲಾಗಿದ್ದು, ಗಣೇಶ ಮೂರ್ತಿ ಪ್ರತಿಷ್ಠಾಪನೆಯ ಆಯೋಜಕರು ಬಂದು ವಿವಿಧ ಇಲಾಖೆಯ ಅನುಮತಿಯನ್ನು ಪಡೆದುಕೊಂಡು ಶಾಂತಿ ಸೌಹಾರ್ದಯುತವಾಗಿ ಗಣೇಶ ಚತುರ್ಥಿ ಹಾಗೂ ಮುಂಬರುವ ಈದ್ ಮಿಲಾದ್ ಹಬ್ಬವನ್ನು ಯಾವುದೇ ಅಹಿತಕರ ಘಟನೆಗಳ ನಡೆಯದಂತೆ ಜಾಗೃತ ವಹಿಸಿ ನಡೆಸಿಕೊಂಡು ಹೋಗಬೇಕು. ಗಣೇಶ ಮೂರ್ತಿಯನ್ನು 5 ದಿನಗಳವರೆಗೆ ಮಾತ್ರ ಪ್ರತಿಷ್ಠಾಪನೆಗೆ ಅವಕಾಶ ನೀಡಲಾಗಿದೆ. ಐದನೇ ದಿನ ರಾತ್ರಿ 10 ಗಂಟೆಯೊಳಗೆ ಗಣೇಶ ಮೂರ್ತಿ ವಿಸರ್ಜನೆ ಮಾಡಬೇಕು. ಇಲ್ಲವಾದಲ್ಲಿ ಕಾನೂನಾತ್ಮಕ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು. ನಂತರ ಮಾತನಾಡಿದ ಪಿಡಿಒ ಮಲ್ಲಿಕಾರ್ಜುನ್, ಗಣೇಶ ಮೂರ್ತಿ ಪ್ರತಿಷ್ಠಾಪನೆಗೆ ಅಗ್ನಿಶಾಮಕ, ಕೆಇಬಿ, ಗ್ರಾಮ ಪಂಚಾಯಿತಿ, ಪಟ್ಟಣದಲ್ಲಿ ಪುರಸಭೆ ಅನುಮತಿಯನ್ನು ಪಡೆಯುವುದು ಕಡ್ಡಾಯವಿರುತ್ತದೆ ಎಂದು ತಿಳಿಸಿದರು. ಶಾಂತಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಸಿಪಿಐ ಯಶವಂತ ಬಿಸನಹಳ್ಳಿ, ಕುಷ್ಟಗಿ ತಾಲೂಕಿನಲ್ಲಿ ಹಿಂದೆ ನಡೆದಿರುವ ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬದಲ್ಲಿ ಯಾವುದೇ ಅಹಿತಕರ ಘಟನೆಗಳು ಸಂಭವಿಸಿರುವುದಿಲ್ಲ. ಇಲ್ಲಿಯ ಜನತೆ ಅತ್ಯಂತ ಶಾಂತಿಯುತವಾಗಿ ಹಬ್ಬ ಹರಿದಿನಗಳನ್ನು ಆಚರಣೆ ಮಾಡಿರೋದು ಗೊತ್ತಿರುವ ವಿಷಯ. ಆದರೆ ಈಗಿನ ಕಾನೂನು ಕಟ್ಟಳೆಗಳ ಪ್ರಕಾರ ಗಣೇಶ ಚತುರ್ಥಿಯನ್ನು ಯಾವುದೇ ಡಿಜೆ ಮತ್ತು ಪಟಾಕಿ ಹಚ್ಚುವುದು ನಿಷೇಧವಾಗಿದೆ. ಸಾರ್ವಜನಿಕರಿಗೆ ತೊಂದರೆಯಾಗದ 110 ಡಿಸಿಬಲ್ ಶಬ್ದಕ್ಕಿಂತ ಹೆಚ್ಚು ಶಬ್ದ ಬಳಸುವಂತಿಲ್ಲ ಎಂದು ತಿಳಿಸಿದರು. ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ತಹಶೀಲ್ದಾರ್ ಅಶೋಕ್ ಶಿಂಗಾವಿ, ಗಣೇಶ ಚತುರ್ಥಿ ಸ್ವತಂತ್ರ ಪೂರ್ವದಲ್ಲಿ ಒಂದು ಸಂಘಟನೆ ಭಾವನೆಯಿಂದ ಬೆಳೆದು ಬಂದು ಯಾವುದೇ ಕಾಯ್ದೆ ಕಾನೂನುಗಳು ಇಲ್ಲದೆ ಶಾಂತಿ ಸಭೆಯನ್ನು ಮಾಡದೆ ಅತ್ಯಂತ ವಿಜೃಂಭಣೆಯಿಂದ ಆಚರಿಸುವುದು ವಾಡಿಕೆಯಾಗಿತ್ತು. ಆದರೆ ಇಂದಿನ ಆಧುನಿಕ ತಂತ್ರಜ್ಞಾನಗಳ ದುರ್ಬಳಕೆಯಿಂದ ಅನೇಕ ಅಹಿತಕರ ಘಟನೆಗಳು ಸಂಭವಿಸಿ ಈಗಿನ ಸರ್ಕಾರಗಳು ಅನೇಕ ಕಾನೂನಾತ್ಮಕ ನಿಯಮಗಳ ನಡುವೆ ಆಚರಿಸುವಂತೆ ಪರಿಸ್ಥಿತಿ ಅನಿವಾರ್ಯವಾಗಿದೆ. ಆದ್ದರಿಂದ ತಾಲೂಕಿನಲ್ಲಿ ಯಾವುದೇ ದೊಂಬೆ ಗಲಾಟೆಗಳಾಗದೆ ಈ ಎರಡು ಹಬ್ಬಗಳು ವಿಶಿಷ್ಟ ರೀತಿಯಲ್ಲಿ ಆಚರಿಸಿ ತಾಲೂಕಿನ ಹೆಸರುಳಿಸುವ ಕೆಲಸವನ್ನು ಮಾಡಬೇಕೆಂದು ತಿಳಿಸಿದರು. ಈ ಸಭೆಯಲ್ಲಿ ಸ್ವಯಂ ಸೇವಕರ ಪರವಾಗಿ ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗದ ಅಧ್ಯಕ್ಷ ಮಂಜುನಾಥ ನಾಲಗಾರ, ರೈತ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಜೀರ ಸಾಬ ಮುಲಿಮನಿ, ಮುಸ್ಲಿಂ ಸಮಾಜದ ಅಂಜುಮಾನ್ ಪಂಚ ಕಮಿಟಿ ಅಧ್ಯಕ್ಷ ಅಹಮದ್ ಹುಸೇನ್, ಮಲ್ಲಿಕಾರ್ಜುನ್ ಗುಗ್ರಿ ಮಾತನಾಡಿದರು. ಅಗ್ನಿಶಾಮಕ ಅಧಿಕಾರಿ ಸುರೇಶ, ವಿದ್ಯುತ್ ಇಲಾಖೆ ಅಧಿಕಾರಿ ಚಂದ್ರಶೇಖರ, ಪುರಸಭೆ ಮುಖ್ಯಾಧಿಕಾರಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಮಹಂತೇಶ ಕಲಬಾವಿ, ಎಎಸ್ಐ ಪುಂಡಲೀಕಪ್ಪ, ಪೊಲೀಸ್ ಸಿಬ್ಬಂದಿಗಳು, ಗ್ರಾಮ ಪಂಚಾಯಿತಿ ಪಿಡಿಒಗಳು ಸೇರಿದಂತೆ ಸ್ವಯಂ ಸೇವಕರು ಉಪಸ್ಥಿತರಿದ್ದರು.
ಮುಖಂಡರು ಹೇಳಿದ್ರು, ಈ ಹಬ್ಬ ಯಾಕೆ ಆಚರಣೆ ಮಾಡ್ತೇವೆ, ಇದರ ಇತಿಹಾಸವನ್ನೆಲ್ಲ ಹೇಳಿದರು. ಆದರೆ ಆವಾಗ ಹಬ್ಬ ಆಚರಣೆ ಮಾಡಿ ನಾವು ಸ್ವಾತಂತ್ರ್ಯ ತೆಗೆದುಕೊಳ್ಳುವಾಗ ಯಾರು ಪೊಲೀಸರು, ಯಾರು ನಮಗೆ ಶಾಂತಿ ಸಭೆ ಮಾಡೋದು, ಯಾರು ನಮಗೆ ಇದನ್ನ ಇದೇ ರೀತಿ ಮಾಡ್ಬೇಕಂತ ಯಾರೂ ತಿಳಿಸ್ಕೊಟ್ಟಿಲ್ಲ ನಮ್ಮ ಬಾಂಧವರಿಗೆ. ಎರಡೂ ಹಿಂದೂ ಬಾಂಧವರು ಇರ್ಬೋದು, ಮುಸ್ಲಿಂ ಬಾಂಧವರು ಇರ್ಬೋದು, ಯಾವುದೇ ಹಬ್ಬ ಮಾಡಲಿ ಅವ್ರ ಪಾಡಿಗೆ ಅವ್ರ ಹಬ್ಬ ಮಾಡೋದು, ಚಂದಾಗಿ ಇವರು ಸಹಕಾರ ಕೊಡೋದು, ಅವ್ರು ಸಹಕಾರ ಕೊಡೋದು ಎಲ್ಲ ಮಾಡ್ತಾ ಬಂದಿದ್ದೇವೆ. ಬಟ್ ಇತ್ತಿತ್ತಲಾಗಿ ನಾವೇನು ಮಾಡ್ತಾ ಇದ್ದೀವಿ, ಮಾಡರ್ನೈಸ್ ಆಗ್ತಾ ಇದ್ದೀವಿ. ನಾವು ಸಾಂಪ್ರದಾಯಿಕವಾದ ನಾವು ಅವತ್ತು ಭಜನೆ, ಆಮೇಲೆ ಡೊಳ್ಳು ಇವುಗಳನ್ನು ಉಪಯೋಗಿಸಿ ನಾವು ಹಬ್ಬವನ್ನು ಮಾಡ್ತಿದ್ವಿ. ಇವತ್ತೇನು ಮಾಡ್ತಾ ಇದ್ದೀವಿ, ಮತ್ತೊಬ್ಬರಿಗೆ ತೊಂದರೆ ಕೊಡುವಂತಹ ಡಿಜೆಗಳನ್ನ ಹಚ್ಚೋದು, ಪಟಾಕ್ಷಿ ಹಾಕ್ಸೋದು, ಆಮೇಲೆ ಎಲ್ಲಿರೋ ಲೈನ್ ಎಳ್ಕೊಳೋದು, ಅಲ್ಲಿ ಹಚ್ಚೋದು ಹಾಕೋದು, ಅಲ್ಲೆಲ್ಲ ಪೂರ್ತಿ ಎಲ್ಲ ಕಬ್ಬಿಣದಿರ್ತದೆ. ಆದರೆ ಇದು ಯಾರಿಗೆ ತೊಂದರೆ? ತಾವೇನು ಆಚರಣೆ ಮಾಡ್ತಿರಲ್ಲ ಮತ್ತು ಸಾರ್ವಜನಿಕರು ಏನು ಬಂದು ನೋಡ್ತಾರಲ್ಲ, ಅವ್ರಿಗೆ ಪ್ರಾಣಹಾನಿ ಆಗಬಾರ್ದು, ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಈಗ ಇತ್ತಿತ್ತಲಾಗಿ ನಾವು ಈ ಸಭೆಗಳನ್ನು ಮಾಡ್ತಾ ಇದ್ದೇವೆ. ಇದು ಉದ್ದೇಶ ಇಷ್ಟೇ, ಈ ಹಬ್ಬಗಳನ್ನ ಆಚರಣೆ ಇನ್ನೂ ವಿಜೃಂಭಣೆ ಮಾಡಲಿ ನಾವು ಮಾಡಬೇಕು, ಬಟ್ ಮುಂಜಾಗ್ರತೆ ಕ್ರಮ ವಹಿಸಬೇಕು. ಇದಕ್ಕೆ ಯಾಕೆ ಹೇಳ್ತಾ ಇದ್ದೀನಿ, ಯುವಕರು, ನಮ್ಮ ಯುವಕರು ಏನಿದಿರಲ್ಲ, ಇವತ್ತಿನ ಯುವಕರು ಏನಿದಿರಲ್ಲ, ಇವತ್ತೇ ನಮಗೆ ಆಚರಣೆ ಮಾಡಬೇಕು ಅನ್ನೋದು ಒಂದು ಹುಮ್ಮಸ್ಸಿರ್ತದೆ. ಬಟ್ ಕೆಲವೊಂದು ಹುಮ್ಮಸ್ಸಿನಲ್ಲಿ ನಾವು ಏನಾದರೂ ಅವಘಡ ಸಂಭವಿಸಬಾರದು ಅನ್ನೋ ಉದ್ದೇಶದಿಂದ, ಈ ತಿಳುವಳಿಕೆ ಹೇಳೋ ಉದ್ದೇಶದಿಂದ ಈ ಶಾಂತಿ ಸಭೆಯನ್ನು ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ತಾವೇ ಒಪ್ಕೊಂಡ್ರಿ. ಆಮೇಲೆ ನಮ್ಮ ಮುಸಲ್ಮಾನ್ ಬಾಂಧವರು ಹೇಳಿದ್ರು, ಅವರು ನಾವು ಈ ರೀತಿ ಹಬ್ಬ ಆಚರಣೆ ಮಾಡ್ತೇವೆ, ನಾವು ಸಹಕಾರ ನೀಡ್ತೇವೆ, ನೀವು ಸಹಕಾರ ನೀಡ್ತೇವೆ ಎಲ್ಲ ಹೇಳಿದ್ರಿ. ಆದರೆ ನೀವು ಈ ರೀತಿ ಆಚರಣೆ ಮಾಡಿದ್ರೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ಪೊಲೀಸರು ಯಾರು ನಿಮ್ಮನ್ನ ನಾವು ರಕ್ಷಣೆ ಕೊಡೋದಲ್ಲ, ನೀವೇ ಹಬ್ಬ ಆಚರಣೆ ಮಾಡೋಕೆ ನೀವೇ ಮಾಡೋದು. ಅಂದ್ರೆ ಆ ರೀತಿ ನಮ್ಮ ಕುಷ್ಟಗಿ ತಾಲೂಕಿನ ಜನತೆ ತಾವು ಮಾಡ್ತೀರಿ ಅಂತ ನಮಗೆ ಬಹಳ ಒಂದು ಭರವಸೆ ಇದೆ. ಅದನ್ನ ಮಾಡಿ ತೋರಿಸ್ತೀರಿ. ಎರಡೂ ಜನಾಂಗದವರು ಗಣೇಶ ಚತುರ್ಥಿ ಮಾಡಬೇಕು, ಈದ್ ಮಿಲಾದ್ ಹಬ್ಬ ಮಾಡಬೇಕು. ನಮ್ಮ ಜಿಲ್ಲೆಯಲ್ಲಿನ ನಮ್ಮ ಖುಷಿ ಅಂದ್ರೆ ಯಾರು ನೋಡ್ಬಾರ್ದು ನಮ್ಗೆ. ಆ ರೀತಿ ನೀವು ಜನರು ಆಚರಣೆ ಮಾಡ್ತೀರಿ ಅಂತ ನಮ್ಮ ತಾಲೂಕು ಆಡಳಿತದಿಂದ ತಮ್ಗೆಲ್ಲರಿಗೂ ಒಂದು ಧನ್ಯವಾದ ಅರ್ಪಿಸ್ತೇನೆ. ಮತ್ತು ಹಬ್ಬದ ಮುಂಗಡವಾಗಿಯೇ ತಮಗೆ ಶುಭಾಶಯಗಳನ್ನ, ಈದ್ ಮಿಲಾದ್ ಹಬ್ಬ ಮತ್ತು ಗಣೇಶ ಚತುರ್ಥಿ ಹಬ್ಬದ ಶುಭಾಶಯಗಳನ್ನು ಇಬ್ಬರಿಗೂ ನಾನು ಸಲ್ಲಿಸ್ತೇನೆ. ಎಲ್ಲರಿಗೂ ಧನ್ಯವಾದ.
ಈಗ
ಶಾಂತಿ ಸಭೆಗೆ ಆಗಮಿಸಿದಂತ ಎಲ್ಲ ಕುಷ್ಟಗಿಯ ಪ್ರತಿಷ್ಠಿತ ನಾಗರಿಕ ಬಂಧುಗಳೇ, ಹಿಂದೂ ಬಂಧುಗಳೇ, ಮುಸ್ಲಿಂ ಬಂಧುಗಳೇ, ಎಲ್ಲ ಶ್ರೀ ಗಣೇಶ ಆಯೋಜಕರೇ, ಅಣ್ಣ ತಮ್ಮಂದಿರೇ, ಗುರು ಹಿರಿಯರೇ, ಎರಡು ಹಬ್ಬ ಕೂಡಿ ಬರ್ತಾ ಇದೆ. ಒಂದು ಹಿಂದೂ ಧರ್ಮದ ಹಿಂದೂ ಬಂಧುಗಳು ಆಚರಿಸಿದಂತಹ ಶ್ರೀ ಗಣೇಶ ಚತುರ್ಥಿ ಹಬ್ಬ ಹಾಗೂ ಮುಸ್ಲಿಮಾನ್ ಧರ್ಮದವರು ಆಚರಿಸ್ತಾ ಇರುವಂತಹ ಈದ್ ಮಿಲಾದ್ ಹಬ್ಬ. ಈ ಎರಡೂ ಸಂದರ್ಭದಲ್ಲಿ ಯಾವುದೇ ಅಹಿತಕರಗಳು ಘಟನೆಗಳು ಜರುಗದಂತೆ ತಾವೆಲ್ಲರೂ, ನಾನು ನೋಡಿದ್ದೀನಿ ಆಗಲೇ 2 ವರ್ಷದಿಂದ, ಇದು 3ನೇ ಸಾರಿ. ನನಗೆ ನಂಬಿಕೆ ಇದೆ ನೀವು ಯಾವುದೇ ನಮ್ಮನ್ನು ಬಿಟ್ಟು ಹೋಗೋದಿಲ್ಲ ಅಂತ ಹೇಳಿ ಮೊದಲೇ ಗೊತ್ತಿದೆ. ಆದರೂ ಕೂಡ ಈ ವಾಡಿಕೆಯಂತೆ ನಾವು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೇವೆ. ಈಗಾಗಲೇ ಹಲವಾರು ಸಲಹೆ ಸೂಚನೆಗಳನ್ನ ಎಲ್ಲರೂ ನೀಡಿದ್ದಾರೆ, ಎಲ್ಲ ವಿಷಯಗಳನ್ನ ಹೇಳಿದ್ದಾರೆ. ನಾನು ಒಂದೆರಡು ಮಾತುಗಳನ್ನ ಹೇಳ್ತೀನಿ. ದಯವಿಟ್ಟು ಈ ಮುಂಬ ದಿನಗಳಲ್ಲಿ ದಸರಾ ಬರ್ತಾ ಇದೆ, ಮಕ್ಕಳಿಗೆ ದಸರಾ ಏನು ಮಿಡ್ ಟರ್ಮ್ ಎಕ್ಸಾಮ್ಸ್ ನಡೀತಾ ಇದಾವ. ಆ ಸಂದರ್ಭದಲ್ಲಿ ನಾವು ಮಕ್ಕಳಿಗೆ ಓದಕ್ಕೆ ಅವಕಾಶ ಕೊಡಬೇಕಾಗೈತಿ. ನೀವು ಈ ಹಬ್ಬದ ಆಚರಣೆ ನೆಪದಲ್ಲಿ ಅವರಿಗೆ ಡಿಸ್ಟರ್ಬೆನ್ಸ್ ಮಾಡಬಾರ್ದು. ಅದಕ್ಕೋಸ್ಕರ ಎಲ್ಲರೂ 10 ಗಂಟೆ ಅನ್ನೋದ್ರಾಗ ನಮ್ಗೆ ನಮ್ಮ ಕೋರಿಕೆಯಂತೆ ಬೇಗ ವಿಸರ್ಜನೆಯನ್ನ ಮುಗಿಸ್ಬೇಕು. ಈಗ ಕೇಳಿ, ವಿಸರ್ಜನೆಯನ್ನ ನೀವು ಯಾವಾಗ ಸ್ಟಾರ್ಟ್ ಮಾಡ್ತೀರ ಅಂತ ನಾವು ಕೇಳಲ್ಲ, ಬೇಗನೆ ಸ್ಟಾರ್ಟ್ ಮಾಡಿ. ಎಷ್ಟು ಆದಷ್ಟು ಮಧ್ಯಾಹ್ನ ಚಾಲು ಮಾಡ್ತೀರ ಅಂದ್ರೆ ಮಧ್ಯಾಹ್ನ ಚಾಲು, ರಾತ್ರಿ ಮಾತ್ರ ಬೇಗ ಮುಗಿಸಿ ವಿಸರ್ಜನೆ. ನಿಮ್ಗೆ ಅಲ್ಲಿ ನಾವು ಸ್ಟಾರ್ಟಿಂಗ್ ಅಲ್ಲಿ ಡಿಸ್ಟರ್ಬೆನ್ಸ್ ಮಾಡೋಲ್ಲ, ಬಟ್ ಲೇಟಾಗಿ ಮಾಡಿ, ಲೇಟಾಗಿ ನಮ್ಮ ಕಡೆನೂ ಕಿರಿಕಿರಿ ಮಾಡಿಕೊಂಡು ಅದೆಲ್ಲ ಮಾಡೋದು ಬೇಡ. ಬೇಗ ಸ್ಟಾರ್ಟ್ ಮಾಡಿ, ಬೇಗ ಮುಕ್ತಾಯ ಮಾಡಿ, ಎಲ್ಲರಿಗೂ ಅನುಕೂಲ. ಆಮೇಲೆ ವಿಸರ್ಜನೆ ರೂಟ್ಗಳಲ್ಲಿ ಕೂಡ ಮುಂಜಾಗ್ರತವಾಗಿ ಎಲ್ಲ ಲೈಟಿಂಗ್ಗಳನ್ನ ಹಾಕಿಸ್ಬೇಕಂತ ಹೇಳಿ ನಾವು ಚೀಫ್ ಆಫೀಸರ್ ಕೇಳ್ತೀನಿ. ಮತ್ತೆ CCTVಗಳನ್ನು ಒದಗಿಸ್ಬೇಕಂತ ಕೇಳ್ತೀನಿ. ಮತ್ತೆ ವಿಸರ್ಜನೆ ಸ್ಥಳದಲ್ಲಿ ನೋಡಿ, ಗಣಪತಿಗಳು ಕೆಲವೊಂದು ದೊಡ್ಡ ದೊಡ್ಡ ಗಣಪತಿಗಳಿರ್ತಾವೆ. ಆ ಟೈಮಲ್ಲಿ ಸಣ್ಣ ಮಕ್ಕಳಿಗೆ ಮುಂದೆ ಬಿಟ್ಟು ಅವಘಡಗಳ ಆಗಲಾರ್ದಂತೆ ನೋಡ್ಕೊಳ್ಳಿ. ಅಲ್ಲಿ ನಮ್ಮ ಫೈರ್ ಸ್ಟೇಷನ್ ಅವರು, ನಮ್ಮ ಪೊಲೀಸರು ಹೆಲ್ಪ್ ಮಾಡ್ಲಿಕ್ಕೆ ಇರ್ತಾರೆ, ಪುರಸಭೆಯವರು ಇರ್ತಾರೆ ಹೆಲ್ಪ್ ಮಾಡ್ಲಿಕ್ಕೆ. ಅವ್ರ ಸಹಾಯದಿಂದ ನೀವು ನಿಮ್ಮ ಮಟ್ಟಕ್ಕೆ ನೀವು ಮಾಡಲ್ಲ ಅಂದ್ರೆ ಅವ್ರ ಸಹಾಯದಿಂದ ತಗೊಂಡು ಅವರು ಅದನ್ನ ವಿಸರ್ಜನೆ ಮಾಡಲಿಕ್ಕೆ ಮಾಡಿ. ಮತ್ತು ಈ ಅದೇ ನಾನು ಹೇಳಿದ್ನಲ್ಲ, ಈ ಗಣಪತಿ ಹಬ್ಬದಲ್ಲಿ ಸಣ್ಣ ಮಕ್ಕಳನ್ನ ಆದಷ್ಟು ಯೂಸ್ ಮಾಡೋದಕ್ಕೆ ಕಡಿಮೆ ಮಾಡಿ. ಸಣ್ಣ ಪುಟ್ಟ ಘಟನೆಗಳಾಗಿದಾವ ನಿಮ್ಮಲ್ಲಿ, ಅದು ಆಗಲೇ ಈಗ ಉದಾಹರಣೆ ಆಗಿದೆ. ಆಮೇಲೆ ಹೋದ ಸರಿ ಗಣಪತಿ, ಇದು ಪ್ರಶಾಂತ್ ನಗರ ಗಣಪತಿ ಗಂಗಾವತಿಯಲ್ಲಿ ಒಬ್ಬ ವ್ಯಕ್ತಿ ಹೃದಯಾಘಾತದಿಂದ ಡೆತ್ ಆದ. ಅವತ್ತವರು ಅದನ್ನ ಅಲ್ಲಿಗೆ ಬಿಟ್ಟರು. ಈ ವರ್ಷ ಅವ್ರೇನ್ ಮಾಡ್ತಾ ಇದ್ದಾರೋ ಇಲ್ಲ ಗೊತ್ತಿಲ್ಲ ನನಗೆ. ಅದಕ್ಕೆ ಈ ಡೆಸಿಬಲ್ ಬಿಟ್ಟು ನಮ್ಮ ಸುಪ್ರೀಂ ಕೋರ್ಟ್ ಏನು ಡೆಸಿಬಲ್ ಫಿಕ್ಸ್ ಮಾಡಿದೆ 110, ಅದರ ಡೆಸಿಬಲ್ಗಿಂತ ಹೆಚ್ಚಿಗೆ ಇರುವಂತ ಸೌಂಡ್ ಸ್ಪೀಕರ್ ಹಾಕಿ ವಾದ್ಯ ನುಡಿಸೋದ್ರಿಂದ ಏನಾಗ್ತದೆ, ನಮ್ಮ ಹೃದಯಕ್ಕೂ ಕೂಡ ಅದು ಡ್ಯಾಮೇಜ್ ಆಗ್ತದೆ. ನೀವೀಗ ಈ ನಾವು ಟಿವಿ ಹೆಚ್ಚಿದ್ರೆ ನೋಡ್ತಾ ಇದೀವಿ, ಮಂಡ್ಯದಾಗ ಆ ಹೃದಯಾಘಾತ ಆಯ್ತು, ಬೆಂಗಳೂರಾಗ ಹಿಂಗ್ ಹೃದಯಾಘಾತ ಆಯ್ತು ಅಂತ ಹೇಳಿ ಸಾಕಷ್ಟು ವಿಷಯಗಳದಾವ. ಆ ವಿಷಯಗಳಲ್ಲಿ ಇದು ಕೂಡ ಒಂದು ಸೇರೈತಿ. ಅದಕ್ಕೋಸ್ಕರ ಇವೆಲ್ಲ ಸೂಚನೆಗಳನ್ನು ನೀವು ಪಾಲಿಸ್ತೀರಿ ಅಂತ ಹೇಳಿ ಅದನ್ನು ಕೂಡ ನೀವು ಗಮನಕ್ಕೆ ಇಟ್ಕೋಬೇಕಂತ ಹೇಳಿ ನಾನು ಹೇಳ್ತೇನೆ. ಆಮೇಲೆ
ಸುವ್ಯವಸ್ಥೆ ಮತ್ತು ಶಾಂತಿಗೆ ತೊಂದರೆ ಆಗಬಾರದು. ಸಾಂಪ್ರದಾಯಿಕವಾಗಿ ಮತ್ತು ವಿಜೃಂಭಣೆಯಿಂದ ಏನು ಸಂಪ್ರದಾಯದ ಪ್ರಕಾರ ಹಬ್ಬವನ್ನು ಆಚರಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಶಾಂತಿ ಸಭೆಯನ್ನು ನಾವು ಕರೆದಿದ್ದೀವಿ. ಸುಮಾರು ಕುಷ್ಟಗಿ ಪಟ್ಟಣದಲ್ಲಿ ಮತ್ತು ಕುಷ್ಟಗಿ ಠಾಣಾ ವ್ಯಾಪ್ತಿಯ ಗ್ರಾಮಗಳಲ್ಲಿ ಸೇರಿ ಸುಮಾರು 132 ಗಣೇಶಗಳು ಪ್ರತಿಷ್ಠಾಪನೆ ಆಗ್ತವೆ. ಅದರಲ್ಲಿ ಒಂದನೇ ದಿನ, ಮೂರನೇ ದಿನ, ಐದನೇ ದಿನ ನಾವು 5 ದಿನಕ್ಕೂ ಹೆಚ್ಚಿಗೆ ಎಲ್ಲಿಗೂ ಯಾರಿಗೂ ಕೊಟ್ಟಿಲ್ಲ. ಹಾಗಾಗಿ 5 ದಿನ ಒಳಗಡೆ ಎಲ್ಲ ಗಣೇಶರು ನಮ್ಮಲ್ಲಿ ಹೋಗ್ತಾ ಇದ್ದಾವೆ. ಆ ಹೋಗುವ ಸಂದರ್ಭದಲ್ಲಿ ಮತ್ತು ಪ್ರತಿಷ್ಠಾಪನೆ ಆಗುವ ಸಂದರ್ಭದಲ್ಲಿ ಕೂಡ ಯಾವುದೂ ತೊಂದರೆ ಆಗಬಾರದು ಅನ್ನೋ ಒಂದು ಉದ್ದೇಶ. ಪ್ರತಿಷ್ಠಾಪನೆ ಮಾಡಿದಾಗಿಂದ ಹಿಡಿದು ಪ್ರತಿಷ್ಠಾಪನೆ ಆದಾಗಿಂದ ಹಿಡಿದು ನಿಮ್ಮ ಕಮಿಟಿಯವರ ಜವಾಬ್ದಾರಿ ಜಾಸ್ತಿ ಇದೆ. ಅಲ್ಲಿಂದ ನೀವು ಸ್ವಯಂ ಸೇವಕರಾಗಿ ಅವುಗಳನ್ನು 24x7 ಅಲ್ಲಿ ಕಾದ್ಕೋಬೇಕಾಗತ್ತೆ. CC ಕ್ಯಾಮ್ರಾವನ್ನು ಕಡ್ಡಾಯವಾಗಿ ಹಾಕೊಳ್ಬೇಕಾಗತ್ತೆ, ಹಾಕಲೇಬೇಕು ಕಡ್ಡಾಯವಾಗಿ CC ಕ್ಯಾಮ್ರಾವನ್ನು ಕೂಡ. ಸೂಕ್ತವಾಗಿರ್ತಕ್ಕಂಥ ಸಂಪೂರ್ಣ ಬೆಳಕಿನ ವ್ಯವಸ್ಥೆಯನ್ನು ಕೂಡ ಮಾಡಬೇಕು. ಅದಕ್ಕಂತ ಮೊದಲನೇದಾಗಿ ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ ಮತ್ತು ಪುರಸಭೆಯಿಂದ ಪರ್ಮಿಷನ್ ತಗೋಬೇಕಾಗುತ್ತೆ. ಆಮೇಲೆ KV ಇಲಾಖೆಯಿಂದ, ಅಗ್ನಿಶಾಮಕದಳದಿಂದ ಮತ್ತು ಪೊಲೀಸ್ ಇಲಾಖೆಯಿಂದ ಅನುಮತಿಯನ್ನು ಪಡ್ಕೊಂಡು ನೀವು ಗಣೇಶ ಪ್ರತಿಷ್ಠಾಪನೆಯನ್ನ ಮಾಡಬೇಕು.
ನಂತರದಲ್ಲಿ ಗಣೇಶನ ವಿಸರ್ಜನೆ ಮಾಡುವ ಸಂದರ್ಭದಲ್ಲಿ ಕೂಡ ಆ ಎಲೆಕ್ಟ್ರಿಕ್ ಲೈನ್ ಆಗಲಿ ಯಾವುದೂ ಸಮಸ್ಯೆ ಆಗದ ರೀತಿಯಲ್ಲಿ, ಆಮೇಲೆ ಇನ್ನೊಂದು ಬೇರೆ ಕೋಮು ಧರ್ಮಕ್ಕೆ ಧಕ್ಕೆ ಆಗದ ರೀತಿಯಲ್ಲಿ ಹಾಡುಗಳನ್ನು ಹಾಡೋದಾಗ್ಲಿ, ನೃತ್ಯಗಳನ್ನು ಮಾಡೋದಾಗ್ಲಿ, ಘೋಷಣೆಗಳನ್ನು ಕೂಗೋದಾಗ್ಲಿ ಅವು ಯಾವುದೂ ಕೂಡ ಮಾಡಬಾರದು. ಶಾಂತ ರೀತಿಯಿಂದ ಹಬ್ಬವನ್ನು ಆಚರಣೆ ಮಾಡಬೇಕು. ಆಮೇಲೆ ನಿಮ್ಮ ಕಮಿಟಿಯ ಜವಾಬ್ದಾರಿ ಜಾಸ್ತಿ ಇದೆ. ಜವಾಬ್ದಾರಿಯನ್ನು ತಗೊಂಡು ಹಬ್ಬ ಮುಕ್ತಾಯ ಆಗುವವರೆಗೂ ಕೂಡ ಕಾದ್ಕೊಳ್ತಕ್ಕಂಥದ್ದು ನಿಮ್ಮ ಜವಾಬ್ದಾರಿ. ಹೊಸದಾಗಿ.